Hi everyone, welcome back to my channel Shresta's Vlogs in Kannada. So ನಾಳೆ ಶ್ರಾವಣ ಶನಿವಾರ ಲಾಸ್ಟ್ ವಾರ ಆಗಿರೋದ್ರಿಂದ ನಾಳೆ ಸತ್ಯನಾರಾಯಣ ಪೂಜೆ ಮಾಡೋಣ ಮನೆಯಲ್ಲಿ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಹೂವು ಎಲ್ಲ ತಂದಿದ್ರು ಹಸ್ಬೆಂಡು, ನಾಳೆ ಬೆಳಗ್ಗಿನ ಜಾವನೇ ಪೂಜೆ ಇರೋದ್ರಿಂದ. ಸೊ ಇವತ್ತು ನೈಟೇ ಎಲ್ಲ ತಂದಿಟ್ಟಿದ್ದಾರೆ. ಸೊ ಅದನ್ನು ಹಾಳಾಗಬಾರ್ದು ಅಂತ ಒಂದು ತೇವದ ಬಟ್ಟೆಯಲ್ಲಿ ಈ ಒಂದು ಹಾರಗಳನ್ನೆಲ್ಲ ಹಾಕಿ ಒಂದು ಐದು ಥರ ಹೂವು ದಿಂಡುಗಳನ್ನ ತಂದಿದ್ವಿ, ಅದನ್ನೆಲ್ಲ ಹಾಕಿ ಇಡ್ತಾ ಇದ್ದಾರೆ. ಸೊ ಇವಾಗ ಟೈಮ್ ಬಂದು ಬೆಳಗಿನ ಜಾವ ಐದು ಗಂಟೆ. ಸೊ ಮನೆ ಮುಂದೆ ನೋಡಿ ಇಷ್ಟು ಥರ ರಂಗೋಲಿ ಹಾಕಿದ್ದೀನಿ. ಹೇಗಿದೆ ರಂಗೋಲಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಯಾರೂ ಎದ್ದಿರಲಿಲ್ಲ, ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಅಂದರೆ ರೋಡ್ಸ್ ಫುಲ್ ಖಾಲಿ ಖಾಲಿ ಹೊಡಿತಾಯಿತ್ತು ನಾನು ರಂಗೋಲಿ ಹಾಕಬೇಕಾದ್ರೆ. ಬಟ್ ಬೇಗ ಎಲ್ಲ ರಂಗೋಲಿ ಎಲ್ಲ ಹಾಕಿ, ಮನೇಲಿ ತುಂಬ ಕೆಲಸ ಇರುತ್ತೆ ಸತ್ಯನಾರಾಯಣ ಪೂಜೆ ಅಂತ ಅಂದರೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಬಂದು ಇವಾಗ ಮ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಬಿಡಿ ಹೂವೆಲ್ಲ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಬಾಗ್ಲತ್ರನೂ ಸ್ವಲ್ಪ ಎಲ್ಲ ನೀಟಾಗಿ ರಂಗೋಲಿ ಹಾಕ್ತೆ. ಹೇಗಿದೆ ರಂಗೋಲಿ ಅಂತ ತಿಳಿಸ್ಕೊಡಿ. ಸೊ ಸತ್ಯನಾರಾಯಣ ಪೂಜೆ ಅವ್ರು ಬಂದು ಪುರೋಹಿತರು ಬಂದು ಮಾಡ್ತಾರೆ, ಬಟ್ ಮನೇಲಿ ಆ್ಯಸ್ ಯೂಶ್ವಲ್ ನಾನು ಶನಿವಾರದ ಪೂಜೆ ಮಾಡಿದ್ದೀನಿ, ಅಂದರೆ ದೇವ್ರ ಮನೆಯಲ್ಲಿ. ಸೊ ಇಲ್ಲಿ ವಿಗ್ರಹಗಳಿರೋದನ್ನೆಲ್ಲ ನಾನು ಆಚೆ ಎತ್ತಿ ನೀಟಾಗಿ ತೊಳೆದಿಟ್ಟಿದ್ದೀನಿ. ಬರೀ ಸಾಯಿಬಾಬಾ ಇಟ್ಟು ಪೂಜೆ ಮಾಡಿದ್ದೀನಿ, ಯಾಕಂದರೆ ಆ ವಿಗ್ರಹಗಳಿಗೆ ಇವತ್ತು ಪಂಚಾಮೃತ ಸ್ನಾನ ಎಲ್ಲ ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೇ ಮಾಡ್ತಾರೆ ಅಂತ. ಸೊ ನೆಕ್ಸ್ಟು ಇನ್ನು ಮಕ್ಕಳಿಗೆ ಸ್ಕೂಲ್ ಇದೆ ಇವತ್ತು, ಅಂದರೆ ಅವ್ರಿಗೆ ರಜಾ ಇಲ್ಲ, ಮತ್ತು ಮ್ಯಾಂಡೇಟ್ರಿ ಹೋಗಲೇಬೇಕು ಸ್ಕೂಲ್ಗೆ ಅಂತ ಬೇರೆ ಹೇಳ್ತಾಯಿದ್ರು. ಆ ರೀಸನ್ನಿಂದ ಮನೆಯಲ್ಲಿ ದೋಸೆ ಹಿಟ್ಟಿತ್ತು, ಅದಕ್ಕೆ ಒಂಚೂರು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿ ಅವ್ರಿಗೆಲ್ಲ ಫುಲ್ಲು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ಅವ್ರಿಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಪೂಜೆಯಲ್ಲಿ ಕೂತ್ಕೊಳ್ಳೋಣ ಅಂತ ನಾನಿಲ್ಲಿ ಎಲ್ಲ ದೋಸೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಪೂಜೆಗೆ ನಾನು ನನ್ನ ಹಸ್ಬೆಂಡ್ ಕೂತ್ಕೊಳ್ಳೋದ್ರಿಂದ ನಾವು ಬ್ರೇಕ್ಫಾಸ್ಟ್ ಮಾಡೋಂಗಿಲ್ಲ, ಅಂದರೆ ಒಂದೊತ್ತಲ್ಲಿ ಕೂತ್ಕೋಬೇಕು, ಉಪವಾಸನೇ ಇರಬೇಕು ಪೂಜೆ ಮುಗಿಯೋ ತನಕ. ಸೊ ಆ ರೀಸನ್ನಿಂದ ನಾನು ಬರೀ ಮಕ್ಕಳಿಗಷ್ಟೇ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಕೊಟ್ಟೆ. ನೆಕ್ಸ್ಟು ಸ್ವಲ್ಪ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿಬಿಡ್ತಾ ಇದ್ದೀನಿ. ಯೂಶ್ವಲಿ ಅಂದರೆ ಊಟ ಎಲ್ಲ ನಾನು ಕ್ಯಾಟ್ರಿಂಗ್ ತರಿಸ್ಬಿಡ್ತೀನಿ ಸತ್ಯನಾರಾಯಣ ಪೂಜೆಗೆ, ಬಟ್ ಇದು ಮಡಿಯಲ್ಲೇ ಮಾಡಬೇಕಲ್ವ ನೈವೇದ್ಯ, ಅದಕ್ಕೆ ಸಜ್ಜಿಗೆ ಎಲ್ಲ ನಾನೇ ಪ್ರಿಪೇರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಪ್ರಸಾದ ಎಲ್ಲ ಪ್ರಿಪೇರ್ ಮಾಡೋಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಇಲ್ಲಿ ಈ ಪೂಜೆಗೆ ಏನೇನು ಬೇಕಲ್ವ ಅದು ಮಣೆ ಎಲ್ಲ ಹಾಕಿ ಮ್ಯಾಟ್ಸ್ ಎಲ್ಲ ಅಂದಿದ್ರು, ಅದನ್ನೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಹಾಕೋಕ್ಕೆ. ಸೊ ನಾನೆಲ್ಲ ಮ್ಯಾಟ್ ಹಾಕಿ ಕೊಟ್ಟಿದ್ದೆ, ಅದಕ್ಕೆ ಇವರು ಒಂದು ಪಂಚೆ ಬಟ್ಟೆ ಹಾಕಿ ಅಂದರೆ ಏನು ಜೋಡಿಸ್ಕೊಂಡಿದ್ವಲ್ಲ ತಟ್ಟೆಗಳು ಅದನ್ನೆಲ್ಲ ಇಟ್ಟಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಇಲ್ಲೆಲ್ಲ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಕೂತ್ಕೊಳ್ಳೋಣ ಅಂತ ಇಲ್ಲೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಪೂಜೆಗಳ ಟೈಮಲ್ಲಿ ಕಿಚನ್ ಅಂದು ತುಂಬಾ ಒಂಥರ ಗಲೀಜಾಗಿ ಕಾಣಿಸ್ತಾ ಇರುತ್ತೆ, ಎಷ್ಟೇ ನಾವು ಕ್ಲೀನ್ ಮಾಡಿದ್ರೂ. ಬಟ್ ಅಟ್ಲೀಸ್ಟ್ ಇರೋದ್ರಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಇವಾಗ ನಾನು ಏನೇನು ಯೂಸ್ ಮಾಡ್ಕೊಂಡಿದ್ನಲ್ಲ ಸಜ್ಜಿಗೆ ಮಾಡೋಕ್ಕೆ ಹಾಲು ಪಾತ್ರೆ ಅಂತ ಅದೆಲ್ಲ, ಅದನ್ನೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಟ್ಟು ಆಮೇಲೆ ಹೋಗಿ ಪೂಜೆಯಲ್ಲಿ ಕೂತ್ಕೊಳ್ಳೋಣ ಅಂತ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಆಮೇಲೆ ನಾನು ಪೂಜೆದೆಲ್ಲ ನನ್ನ ಹತ್ರ ಆ್ಯಕ್ಚುಲಿ ವಿಡಿಯೋಸ್ ಜಾಸ್ತಿ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಒಂದ್ಸಲ ನಾವು ಕೂತ್ಕೊಂಡ್ಬಿಟ್ರೆ ಜಾಸ್ತಿ ವಿಡಿಯೋಸ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಬಟ್ ಪೂಜೆ ಮಾಡಿದ್ಮೇಲೆ ದೇವ್ರದ್ದು ಫೋಟೋಸ್ ಮಾತ್ರ, ಅಂದರೆ ವಿಡಿಯೋಸ್ ಮಾತ್ರ ಇಲ್ಲಿ ಹಾಕಿದ್ದೀನಿ. ಯಾವ ರೀತಿ ಪೂಜೆ ಆಯಿತು ಮತ್ತು ಅಂದರೆ ಪ್ರೋಸೆಸ್ ಎಲ್ಲ ನಾನು ಇಟ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವತ್ತನ ತೋರಿಸ್ತೀನಿ ಅದ್ರದ್ದು ಪ್ಲ್ಯಾನ್ ಮಾಡಿ. ಬಟ್ ಇಲ್ಲಿ ನೋಡಿ ಆಲ್ರೆಡಿ ಪೂಜೆ ಎಲ್ಲ ಆಗಿದೆ. ಪುರೋಹಿತರು ಬಂದು ನಮ್ಮಿಬ್ಬರ ಕೈಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು. Almost two and half hours to three ಅವರ್ಸೇ ಆಯಿತು. ಸೊ ಆ್ಯಕ್ಚುಲಿ ಅಂದರೆ ತುಂಬಾ ನಾನು ವಿಡಿಯೋ ಕ್ಲಿಪ್ಸ್ ಎಲ್ಲ ತಗೊಂಡಿರಲಿಲ್ಲ, ಮತ್ತು ತುಂಬ ಜನ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಅವ್ರದ್ದೆಲ್ಲ ವಿಡಿಯೋಸ್ ತಗೊಳಕ್ಕಾಗಲಿಲ್ಲ. ಬಟ್ ದೇವ್ರದ್ದು ಮಾತ್ರ ಹಾಕ್ತಾಯಿದ್ದೀನಿ, ಸೊ that ನೀವು ಅದನ್ನು ನೋಡಿ ಆ ದೇವ್ರದ್ದು ದರ್ಶನ ತಗೊಳ್ಳಿ ಅಂತ ಒಂದೇ ರೀಸನ್ ಇತ್ತ. ಸೊ ನಮ್ಮನೆಯ ಒಂದು ಸತ್ಯನಾರಾಯಣ ಪೂಜೆ ಅಂತೂ ತುಂಬ ಭಕ್ತಿಯಿಂದ ಸಿಂಪಲ್ಲಾಗಿ, ಅಂದರೆ ಇದು ಫೋರ್ತ್ ಇಯರ್ ಸತ್ಯನಾರಾಯಣ ಪೂಜೆ, ಸೊ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಇದು ಸಂಜೆ ನಾನು ನಮ್ಮ ಹಸ್ಬೆಂಡ್ ಹಾಕ್ಕೊಂಡಿರೋ ಹೂವಿನಾರನ ಈ ಥರ ಬಾಗ್ಲಿಗೆ ಹಾಕಿ ಅಂತ ಹೇಳಿದ್ರು ಪುರೋಹಿತರು, ಅಂದರೆ ದೇವ್ರ ಮನೆಗೆ ಹಾಕ್ತಿರ ಇದ್ರೂ ಬಾಗ್ಲಿಗೆ ಹಾಕ್ಬೋದು ಅಂದರು. ಸೊ ಆಯಿತು ಅಂತ ಅಲ್ಲಿ ಹಾಕಿ ನೆಕ್ಸ್ಟು ಇಲ್ಲಿ ಸಂಜೆ ಪೂಜೆ ಮಾಡಿದ್ದೀನಿ. ಸೊ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿರೋದಕ್ಕೆ ಒಂದು ಸ್ವಲ್ಪ ನನಗೆ ತುಂಬಾ ಒಂಥರ ಸ್ಟ್ರೈನ್ ಆಯಿತು ಅಂತಲೇ ಅನಿಸ್ತು. ಬಟ್ ಎಷ್ಟೇ ಸ್ಟ್ರೈನ್ ಆದ್ರೂ ನಾವು ಅಂದ್ಕೊಂಡಿದ್ದು ಟೈಮ್ಗೆ ಕರೆಕ್ಟಾಗಿ ಪೂಜೆ ಮುಗಿದ್ರೆ ಅಂತೂ ಅದ್ರಲ್ಲಿ ಸಿಗೋ ಸ್ಯಾಟಿಸ್ಫ್ಯಾಕ್ಷನೇ ಬೇರೆ. ಸೊ ಕ್ಯಾಟ್ರಿಂಗ್ ಎಲ್ಲ ಕೊಟ್ಟಿರೋದು, ಅದು ಅಡುಗೆದು ಎಲ್ಲ ಮನೆಯೆಲ್ಲ ಗಲೀಜಾಗಿತ್ತು, ಎಲ್ಲರೂ ಬಂದು ತಿಂದಿದ್ರಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಇವಾಗ ಫ್ರೀಯಾಗಿ ಕೂತಿದ್ದೀನಿ. ಸೊ ಇದೆಲ್ಲ ನವಗ್ರಹಗಳ ಪೂಜೆ ಅಂತ ಹೇಳ್ತಾರಲ್ಲ, ಅದರದ್ದೆಲ್ಲ ಪೂಜೆ ಮಾಡಿರೋದ್ರದ್ದೆಲ್ಲ ಒಂದೊಂದು ಕ್ಲಿಪ್ ಹಾಕಿದ್ದೀನಿ. ಸೊ ಇವಾಗ ಸಂಜೆ ಬಂದು ಪುರೋಹಿತರು ಬಂದು ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿ ಕಳಶ ಕದಲ್ಸಕ್ಕೆ ಬಂದಿದ್ದಾರೆ. ಸೊ ಇನ್ನೂ ಒಂದು ತ್ರೀ ಡೇಸ್ ಇಡೋಣ ಅಂತ ಅಂದ್ಕೊಂಡ್ವಿ, ತರ್ಡ್ ಡೇ ರಿಮೂವ್ ಮಾಡಿಸೋಣ ಕಳಶನ, ಅಲ್ಲಿವರೆಗೂ ದೇವ್ರು ನಮ್ಮ ಮನೇಲೇ ಇರಲಿ ಅಂತ ಅಂದ್ಕೊಂಡ್ವಿ. ಬಟ್ ಈ ಸಲ ತರ್ಡ್ ಡೇ ಬಂದು ಅಮಾವಾಸ್ಯೆ ಬಂದಿದೆ, ಸೊ ಬೇ ಆಗಲ್ಲ ರಿಮೂವ್ ಮಾಡೋಕ್ಕೆ. ಸೊ ಅದ್ರ ಅದೊಂದು ರೀಸನಿಂದ ಇವತ್ತೇ ನಾವು ಕಳಶನ ಕದಲಿಸ್ತಾ ಇದ್ದೀವಿ. So like usually ಫೋ ಫಸ್ಟ್ ಫೋರ್ ಇಯರ್ಸು ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮಾಡಿ ಸಂಜೆ ಬಂದು ಕಳಶ ಕದಲಿಸ್ತಾರೆ. ಬಟ್ ಫೈನಲ್ ಇಯರ್ ಅಂದರೆ ಫಿಫ್ತ್ ಇಯರ್ ಬಂದು ಉಪನಯನ ದಿನ ಸಂಜೆನೇ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಸೊ ಇದು ನಮ್ಮದು fourth year. So fourth year ಆಗಿರೋದ್ರಿಂದ ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮುಗೀತು. ಇವಾಗ ಬಂದು ಅವರು ಕಳಶನ ಕದಲಿಸ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡಿ ಹೋಗ್ತಾರೆ.
ದಕ್ಷಿಣಾಯನೆ ವರಚರತಃ ಶ್ರಾವಣಮಾಸೆ ಕೃಷ್ಣಪಕ್ಷೇ ದ್ವಾದಶ್ಯಾಂ ವಾಸರವಾಸರಸ್ತಃ
ವಾಸರು.
ಕಲ್ಪಕಾಲೆ.
ಸೊ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆ ಸತ್ಯನಾರಾಯಣನ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಭಾವಿಸ್ತಾ, ಸೊ ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.